ಒಂದೊಂದು ಹಸಿರೆಲೆ ತುದಿಯ ಹನಿಯು ಹೊಸ ಹೊಳಪು ನೀಡಿದೆ. ಪ್ರತಿ ಮರದ ಕವಲೊಡೆದ ಕೊಂಬೆಯು ತವರಿನ ದಾರಿಯ ತೋರಿದೆ. ಒಂದೊಂದು ಹಸಿರೆಲೆ ತುದಿಯ ಹನಿಯು ಹೊಸ ಹೊಳಪು ನೀಡಿದೆ. ಪ್ರತಿ ಮರದ ಕವಲೊಡೆದ ಕೊಂಬೆಯು ತವರಿನ ದಾರಿಯ ತೋರಿದೆ. ಬೆಳ್ಳಟ್ಟೆ ಎಲೆಯು ನೂರು ನೆನಪಿನ ಜೋಳಿಗೆಯಂತೆನಿಸಿದೆ. ರಸ್ತೆಯ ಪ್ರತಿ ತಿರುವು ಬಹಳ ಹಳೆಯದೆನಿಸಿದೆ. ಬೆಳ್ಳಟ್ಟೆ ಎಲೆಯು ನೂರು ನೆನಪಿನ ಜೋಳಿಗೆಯಂತೆನಿಸಿದೆ. ರಸ್ತೆಯ ಪ್ರತಿ ತಿರುವು ಬಹಳ ಹಳೆಯದೆನಿಸಿದೆ. ಬಾಲ್ಯ ಹಂಚಿಕೊಂಡ ಗೇರುಮರ ಕಾದು ನಿಂತಂತಿದೆ. ಮಳೆಯ ಮಣ್ಣಿನ ಘಮ ತಾಯಿಯ ಮಮತೆಯೆನಿಸಿದೆ. ಬಾಲ್ಯ ಹಂಚಿಕೊಂಡ ಗೇರುಮರ ಕಾದು ನಿಂತಂತಿದೆ. ಮಳೆಯ ಮಣ್ಣಿನ ಘಮ ತಾಯಿಯ ಮಮತೆಯೆನಿಸಿದೆ. ಹರಿವ ಹಳ್ಳದಲ್ಲಿ ಇಳಿಬಿಟ್ಟ ಕಾಲಿಗೆ ಮುತ್ತಿಡುವ ಮೀನುಗಳು ಸುಂದರವೇ. ಹರಿವ ಹಳ್ಳದಲ್ಲಿ ಇಳಿಬಿಟ್ಟ ಕಾಲಿಗೆ ಮುತ್ತಿಡುವ ಮೀನುಗಳು ಸುಂದರವೇ. ಬಣ್ಣದ ಕಲ್ಲಿನಲಿ ಗೀಚಿದ ಹೆಸರುಗಳು ಹರಿವ ಹಳ್ಳದ ತಳದಲ್ಲಿ ಮಸುಕಾಗಿದೆ. ಬಣ್ಣದ ಕಲ್ಲಿನಲಿ ಗೀಚಿದ ಹೆಸರುಗಳು ಹರಿವ ಹಳ್ಳದ ತಳದಲ್ಲಿ ಮಸುಕಾಗಿದೆ. ಬಣ್ಣ ಬಣ್ಣದ ಸೋಣೆಯ ಗಿಡ ಕೈಗೆ ರಂಗು ತರಿಸಿದೆ. ಬಣ್ಣ ಬಣ್ಣದ ಸೋಣೆಯ ಗಿಡ ಕೈಗೆ ರಂಗು ತರಿಸಿದೆ. ಕಾಲು ಸಂಕದ ಹಾದಿ ರೂಢಿಯೊಳಗಿಲ್ಲ ಈಗ. ಹಬ್ಬದ ದಿನದ ಭೇಟಿ ಸವಿ ನೆನಪುಗಳ ಪೋಣಿಸಿದೆ. ಕಾಲು ಸಂಕದ ಹಾದಿ ರೂಢಿಯೊಳಗಿಲ್ಲ ಈಗ. ಹಬ್ಬದ ದಿನದ ಭೇಟಿ ಸವಿ ನೆನಪುಗಳ ಪೋಣಿಸಿದೆ. ಪ್ರೀತಿಯ ಕಜ್ಜಾಯ ಬಡಿಸಿದ ತವರು ಸದಾ ನಗುತ್ತಿರಲೆಂದು ಮನ ಬಯಸಿದೆ. ಪ್ರೀತಿಯ ಕಜ್ಜಾಯ ಬಡಿಸಿದ ತವರು ಸದಾ ನಗುತ್ತಿರಲೆಂದು ಮನ ಬಯಸಿದೆ.